ಓಕೆ, ಸ್ಟಾರ್ಟ್ ಆಯ್ತು. ನಮಸ್ಕಾರ, ನಾನು ಅಖಿಲಾ ಕುರಂದವಾಡ್ ಗೋವಾದಿಂದ. Goa Kannadati ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಗಲಗಲಿಯ ಇನ್ನೊಂದು ಹೆಸರನ್ನು ಉಳಿಸಿಕೊಂಡಿರ್ತಕ್ಕಂಥ ಶ್ರೀ ಸಿದ್ಧಗಂಗಾ ಸ್ವೀಟ್ ಮಾರ್ಟ್ ಬಂದಿದ್ದೇನೆ. ಅವರ ಹಿರಿಯರನ್ನ ಭೇಟಿ ಮಾಡಿ ಅವರಿಂದ ಅವರ ಮುಖಾಂತರ ನಿಮಗೆ ಈ ಮಾಡ್ತಕ್ಕಂಥ ಒಂದು ಸ್ವೀಟ್ಗಳ ಪರಿಚಯ, ಯಾವ್ಯಾವ ಸ್ವೀಟ್ಗಳನ್ನು ಮಾಡ್ತಾರೆ, ಎಷ್ಟು ವರ್ಷದಿಂದ ಇದು ನಡೆದಿದೆ, ಪರಿಪೂರ್ಣ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಸಂಗಪ್ಪ ಸಿದ್ದಪ್ಪ ವಾಲಿ.
ವಾಲಿ ಅಂತ ಹೇಳಿ. ಮೂಲತಃ ನಾವು ಗಲ್ಗಲಿ ಅವರೇನೆ?
ಮೂಲತಃ ನಾವು ಗಲ್ಗಲಿ ಅವರು.
ಗಲ್ಗಲಿ ಅವರೇ. ಆ ನಿಮ್ಮ ತಂದೆ ಅಥವಾ ಅಜ್ಜನ ಕಾಲದಿಂದನೇ ಇದು ಬಿಸ್ನೆಸ್ ಇದೆ ಅಥವಾ ನೀವು ಇವಾಗ ಶುರು ಮಾಡಿದಿರ?
ಇಲ್ಲ, ನಮ್ಮ ಕೈ ಮ್ಯಾಗನ ಆದತ್.
ನೀವು ಇವಾಗ ಎಷ್ಟು ವರ್ಷದಿಂದ ಇದು ಬಿಸ್ನೆಸ್ ಇದೆ?
ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷದ.
ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯ್ತು.
ಹ್ಞೂ.
ಏನೇನು ಸ್ವೀಟ್ಗಳನ್ನ ಖಾರಗಳನ್ನ ತಯಾರು ಮಾಡ್ತಾರ, ವಸ್ತುಗಳು?
ನಾವು ಖಾರ ಮಾಲು ಮಾಡ್ತೀವಿ ರೀ, ಬುಂದೆ ಮಾಡ್ತೀವಿ ರೀ, ಲಡ್ಕಿ ಉಂಡೆ ಮಾಡ್ತೀವಿ, ಮೈಸೂರು ಪಾಕ್ ಮಾಡ್ತೀವಿ ರೀ, ಪೇಡೆ ಮಾಡ್ತೀವಿ, ಮುಂದೆ ಪ್ಯೂವರ್ ಕಡ್ಲಿಬ್ಯಾಳೆ ಬೀಸೆ ಮಾಡ್ತೀವಿ ರೀ.
ಹ್ಮ್ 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 ಎಲ್ಲ ನೀವೇ ಅದನ್ನ ಹಿಟ್ಟನ್ನು ಹಾಕಿಸ್ಕೊಂಡ್ಬಿಟ್ಟು, ಆಮೇಲೆ ಇಲ್ಲಿ ನೀವೇನು ಕೆಮಿಕಲ್ ಏನು ಮಿಕ್ಸ್ ಮಾಡಂಗಿಲ್ಲ, ಹೌದಿಲ್ರಿ?
ಹಾಂ, ನಾವ ಕಡ್ಲಿಬ್ಯಾಳೆ ತಂದು ಕೆಮಿಕಲ್ ಏನು ಮಾಡಂಗಿಲ್ಲ.
ಹಾ,
ಮತ್ತು ನಮ್ಮಲ್ಲಿ ಫುಡ್ ಇನ್ಸ್ಪೆಕ್ಟ್ರು ವಾರಕ್ಕೊಮ್ಮೆ ಚೆಕಿಂಗ್ ಬರ್ತಾರೆ.
ಚೆಕಿಂಗ್ ಬರ್ತಾರೆ.
ಹಾಂ,
ಸರ್ ತಮ್ಮ ಹೆಸರು?
ಶ್ರೀಕಾಂತ್ ಸಿದ್ದಪ್ಪ ವಾಲಿ.
ಹ್ಮ್ ತಾವೇನಾಗಬೇಕು?
ತಮ್ಮ, ನಾ ಅವ್ರ ತಮ್ಮ.
ತಮ್ಮರೇ. ಎಷ್ಟು ಜನ ನೀವು ಅಣ್ಣ ತಮ್ಮಂದ್ರು?
ಮೂರು ಮಂದಿ.
ಮೂರು ಜನ. ಇನ್ನೊಬ್ರು ಏನ್ ಮಾಡ್ತಾರೆ?
ಅವ ಬಜಾರ್ಗೆ ಹೋಗ್ಯಾನ ರೀ.
ಅವರು ಎಲ್ಲಾರು ಇದೇ ಬಿಸ್ನೆಸ್ ಅನ್ನ ನೋಡ್ಕೊಂಡು
ಯಾ ಎಲ್ಲರೂ
ಎಲ್ಲಾರು ಅಂದ್ರೆ ನಾವು ಒಬ್ಬ ನಂದೀಶ್ವರ ಫ್ಯಾಕ್ಟ್ರಿ ಆಗಿರ್ತನ್ರಿ, ಮತ್ತೆ ಇಲ್ಲೇ ಬರ್ತನ್ರಿ.
ಹೋಗ್ತಾರೆ. ಹ್ಞೂ,
ಇವ್ ಏನೈತಿ ಹೊಲ ಐತನ್ರಿ, ಅವ
ಹೊಲ ಇದು ಮೇಂಟೈನ್ ಮಾಡ್ಕೋತ
ಮಾಡ್ಕೊಂಡು.
ಏನೈತ್ರಿ, ಅವ ವ್ಯಾಪಾರ ಮಾಡವ ಈಗ ಕೆರೂರು ಹೋಗ್ಯಾನ್ರಿ
ಎಲ್ಲ ದೇಖರೇಖೆ ನೋಡಿ
ಹ್ಮ್ ಅವರು ಇಲ್ಲೇ ಇರ್ತಾರೆ.
ಸಂತಿಗೆ ರೀ.
ಅವರು ಇಲ್ಲ.
ಹಾಂ ಹೌದು.
ಸರ್, ಇದು ನಿಮಗೆ ಬಿಸ್ನೆಸ್ ಮಾಡ್ಬೇಕಾದ್ರೆ ಯಾರು ಸ್ಫೂರ್ತಿ ಅಥವಾ ಇದನ್ನೇ ಮಾಡ್ಬೇಕು ಅಂತ ನಿಮ್ಮ ತಲೆಯಲ್ಲಿ ಹೇಗೆ ಬಂತು?
ನಾವು ಮೊದಲು ಬಡತನದೊಳಗೆ ಇದ್ದೀವಿ ರೀ.
ಹ್ಮ್
ಆ ಪೂರ್ವದಲ್ಲಿ ಒಬ್ರ ಕೈಯಾಗ ಆಳಾಗಿಟ್ಟಿದ್ವಿ.
ಹ್ಮ್
ಆ ಮ್ಯಾಗತ್ ಏನೈತಿ, ಅವ್ನು ನುರಿತ ಬಳಕ ಸ್ವಲ್ಪ ಪ್ರಮಾಣ ಮ್ಯಾಗ ನಿಮ್ಮಂಥವ್ರ ಸಹಾಯ ತೊಗೊಂಡು ರೊಕ್ಕ ತೊಗೊಂಡು ಅದನ್ನು ಮಾಡ್ಕೋತ ಮಾಡ್ಕೋತ ದೊಡ್ಡದು ಮಾಡ್ಕೋತ ಬಂದು ಈ ವ ಈ ಮಟ್ಟಕ್ಕೆ ಬಂದ್ಬಿಟ್ಟೈತಿ.
ಹ್ಮ್ ಎಷ್ಟು ಜನ ಇಲ್ಲಿ ಕೆಲಸವನ್ನು ಮಾಡ್ತಾರೆ ನಿಮ್ಮಲ್ಲಿ?
ಕೆಲಸದವ್ರು ಐದು ಜನ ಮಾಡ್ತಾರೆ.
ಐದು ಜನ.
ಹ್ಞೂ, ನಾವು ಮನೆಯವ್ರು
ಮನೆಯವರೇ ಎಲ್ಲರೂ ಸೇರಿ ಮಾಡ್ತಾರೆ.
ಒಂಬತ್ತು ಜನ ಆಗ್ತೀವಿ ಮೇಡಮ್.
ವಾಟ್ಯ
ಒಟ್ಟ ಒಂಬತ್ತು ಜನ ರೀ.
ಹೆಣ್ಮಕ್ಳು ಗಂಡ್ ಮಕ್ಳು ಆಳುಗಳು ಕೆಲಸ ಮಾಡೋರು ಒಂಬತ್ತು ಜನ.
ಹ್ಮ್
ಹ್ಞೂ, ನಮ್ಗೆ ಇಬ್ಬರು ಗಂಡಸು ಮಕ್ಕಳು ರೀ, ಒಬ್ಬಾಕಿ ಹೆಣ್ಮಗಳು.
ತಮ್ಮ ಮಕ್ಕಳು ಎಷ್ಟು ಜನ? ಹ್ಮ್ ಅವ್ರೇನ್ ಮಾಡ್ತಾರೆ ಮಕ್ಕಳು?
ಆ ಒಬ್ಬ ಇಂಜಿನಿಯರಿಂಗ್ ಮಾಡಿ I S I ಓದಾಕೆ ಹೋಗ್ಯಾನ ರೀ, ಬೆಂಗ್ಳೂರಿಗೆ ಅದಾನ.
ಹ್ಮ್ ಹ್ಮ್ ಎಲ್ಲಿ? ಬೆಂಗಳೂರಿಗೆ.
ಹ್ಞೂ, ಮುಂದೆ ಒಬ್ಬ ಮಗ ಬಿ ಕಾಮ್ ಮುಗ್ದೈತೆ ರೀ, ಇಲ್ಲೇ ಅದಾನ ರೀ ಅವನು.
ಹ್ಮ್ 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 ಓಕೆ,
ಮುಂದೆ ಒಬ್ಬಾಕಿ ಮಗಳನ್ನ ಮನ್ಯಾಗ ಮಾಸ್ತರ್ ಅದಾನು, ತಂಗಿ ಮಗ ಕೊಟ್ಟನ್ ರೀ.
ಮನ್ಯಾಗ ಕೊಟ್ಟಿರಿ.
ಅವ ಒಂದು ಹೆಣ್ಣ ಒಂದು ಗಂಡ ಹಡ್ದಾನ ರೀ.
ಹಾಂ, ಈಗ
ಮುಂದೆ ಇವನ್ ಇವಂದು ಏನೈತ್ರಿ, ಮನ್ಯಾಗ ಅಕ್ಕನ ಮಗಳನ್ನ ತೊಗೊಂಡಿವಿ ಇಲ್ಲೇ.
ಮನೆಯೊಳಗನ.
ಹ್ಞೂ.
ಹಾ, ಇನ್ನೊಬ್ಬರದು ತಮ್ಮ.
ಇನ್ನೊಬ್ಬಂದು ಅವಂಗ ಸಣ್ಣದವ್ರ ಕುಟುಂಬ, ಅವ್ರಿಗೆ ಎರಡು ಹೆಣ್ಣ.
ಹ್ಮ್ ಹ್ಮ್
ಒಬ್ಬಾಕಿ ಬಿ ಎಮ್ ಎಸ್ ಓದಾಕತ್ತಾಳ್ರಿ, ಒಬ್ಬಾಕಿ M B B S long term ಓದ್ಯಾರ.
ಹ್ಮ್ Sir ತಮ್ಮ ಹೆಸರು?
ನನ್ನ ಹೆಸರು ಚನ್ನಬಸು ಮುರ್ನಾಳ್ ಅಂತ ಹೇಳ್ರಿ.
ಹಾ ಹ್ಮ್
ನಾ ಇಲ್ಲಿ ಒಂದು ಆರು ವರ್ಷ ಆಯ್ತ್ರಿ ಕೆಲಸ ಮಾಡಿ.
ಆರು ವರ್ಷದಿಂದ ಕೆಲಸ ಮಾಡ್ತಿದ್ರ. ಹೇಗೆ ಅನಿಸ್ತಿದೆ ಇಲ್ಲಿ ಕೆಲಸ ನಿಮ್ಗೆ?
ಕೆಲಸ ಮಾಡಕ್ ಖುಷಿ ಅನಿಸ್ತೈತ್ರಿ.
ಹಾ
ಹೆಚ್ಚು ಆಳ್ ಮ್ಯಾಗ ಅವರು ಡಿಪೆಂಡ್ ಇಲ್ರಿ, ಎಲ್ಲ ತಾವು ಮನೆಯವ್ರು ಮಾಡ್ತಾರು.
ಹ್ಮ್ ಮನೆಯವರು ಮಾಡ್ತಾರೆ.
ನಾವು ಬರೋಕ್ಕಿಂತ ಮೊದಲು ಎಲ್ಲ ಚಾಲು ಮಾಡಿರ್ತಾರ್ರಿ.
ಹ್ಮ್
ನಮ್ಗೆ ಎಷ್ಟು ಬೇಕು ಅಷ್ಟ ಕೆಲಸ ಹೇಳ್ತಾರೆ.
ಕೆಲಸ ಕೊಡ್ತಾರೆ.
ಬೆಳಗ್ಗೆ ಎದ್ದ ಕೂಡಲೇ ಮತ್ತೆ ಕೆಲ್ಸಕ್ಕೆ ಬರ್ಬೇಕು ಅನಿಸ್ತೈತಿ.
ಹೌದು, ಇಲ್ರಿ.
ಪೇಮೆಂಟ್ ಅದು ಕಿರಿಕಿರಿ ಇಲ್ರಿ.
ಹ್ಮ್
ಅವರು ಯಾವಾಗೂ ಆಳ್ಗಳ ಗತೆ ನೋಡ್ಕೊಂಡಿಲ್ರಿ, ಮನಿ ಮಕ್ಳ ಗತೆ ನಮ್ಮನ್ನ ಜೋಪಾನ ಮಾಡ್ತಾರೆ.
ಮನೆ ಖುಷಿ ಆಯ್ತು. ಇಂಥ ಒಂದು ಗುಣ ಎಲ್ಲಾರ ಹತ್ರ ಇರೋದಿಲ್ಲ. ಹಾಗೆ ತಾವು ಇಷ್ಟು ಪ್ರೀತಿಯಿಂದ ಆ ಮಾತನ್ನ ಹೇಳಿಕತ್ತೀರಿ.
ಹಾಂ,
ನಂತರ ಏನೇನು ಸ್ವೀಟ್ಗಳನ್ನ ಮಾಡ್ತಾರೆ ಇಲ್ಲಿ?
ನಾವು ಬೆಲ್ಲದ ಜಿಲೇಬಿ ಮಾಡ್ತೀವ್ರಿ, ಸಕ್ಕರೆ ಜಿಲೇಬಿ ಮಾಡ್ತೀವಿ, ಬುಂದೆ ದುಂಡಿ ಒಂಬತ್ತು ಥರ ಬುಂದೆ ಮಾಡ್ತೀವಿ ಹಾಂ ರೀ, ಮಷಿನ್ ಏನೂ ಇಲ್ರಿ ನಮ್ಗೆ.
ಹ್ಮ್ ಎಲ್ಲ ಮಾಡ್ತಾರೆ. ಎಲ್ಲ ನೀವು ಕೈಲಿಂದ ಮಷಿನ್ ಏನೂ ಇಲ್ಲ? ಹ್ಮ್ ಹ್ಮ್
ಎಲ್ಲ
ಒಂಬತ್ತು ಥರ ಬುಂದೆ ದುಂಡಿ ಮಾಡ್ತೀವ್ರಿ.
ಒಂಬತ್ತು. ಹ್ಮ್ ಅಂದ್ರೆ ಒಂಬತ್ತರ ಬುಂದೆ ದುಂಡಿ ಅಂದ್ರೆ ಹೇಗೆ, ಏನೇನು?
ಕವಾ ತಗೊಂಡ್ ಒಂದು ಕುಲ್ಲಾ ಬುಂದೆ ಅಂತ ಮಾಡ್ತೀವ್ರಿ.
ಹ್ಮ್
ಆ, ಈಗ ಮಿಡಲ್ ಕ್ಲಾಸ್ ಜನ ಸ್ವಲ್ಪ ಒಯ್ಯುವಂಥದ್ದು ಅದನ್ನ ಮಾಡ್ತೀವ್ರಿ.
ಹ್ಮ್
ಆಮ್ಯಾಗತ್ತ ಲಾಡು ಮಾಡ್ತೀವ್ರಿ.
ಹಾ
ಆಮ್ಯಾಗತ್ತ ಅದ ಬುಂದೇನ ವಡಿ ಮಾಡ್ತೀವ್ರಿ.
ಹಾ
ಮತ್ತ ಬುಂದೆದ್ದು ಉಂಡಿ ಮಾಡ್ತೀವ್ರಿ.
ಹೋದ್ರ ಮೇಲೆ
ಹ್ಮ್
ಇನ್ನೊಂದು ಮಧುರ ಮಿಲನ ಅಂತ ಬರ್ತೈತ್ರಿ, ಅದನ್ನು ಮಾಡ್ತೀವ್ರಿ.
ಹೌದು.
ಈಗ ಸ ಒಂದ್ ನೂರ ಮೂವತ್ತು ರೂಪಾಯಿ ಹಿಡ್ಕೊಂಡು ಎರಡು ನೂರ ಎಂಬತ್ತು ರೂಪಾಯಿ ತನಕನೂ ಬುಂದೇದ್ ನಮ್ಗೆ.
ಬುಂದೆ ದುಂಡಿ ಅಂದ್ರೆ ಬೇರೆ ಬೇರೆ ರೇಟ್ಗಳಿವೆ ಸರ್.
ಹಾ, ರೇಟ್ ಐತಿ, ವೆರೈಟಿ.
ಈಗ ನೀವು ಅದನ್ನ ಟೇಸ್ಟ್ ಮಾಡಿರ್ತೀರಾ ಬುಂದೆಗಳನ್ನ?
ಹಾಂ, ಮೊದಲು ಟೇಸ್ಟ್ ಮಾಡಿ ಮಾಡಿ ಆಮ್ಯಾಗ ಮಂದಿಗೆ ರಿಲೀಸ್ ಮಾಡಿ
ಮಾಡೇ ಕೊಡ್ತೀರಾ? ಅಂದ್ರೆ ತುಪ್ಪವನ್ನು ಬಳಸ್ತಾರ ಅಥವಾ ಎಣ್ಣೆಯನ್ನು ಬಳಸ್ತಾರೆ?
ತುಪ್ಪ ಸ್ವಲ್ಪ ಹಾಕಿ ಬುಂದೇದ ಕಾಳು ಕರಿದೀವಿ, ಎಣ್ಣೆ ಒಳಗೆ ಕರಿತೀವಿ ರೀ.
ತುಪ್ಪ ಮ್ಯಾಗ ಹಾಕ್ತೀವಿ.
ಹ್ಮ್
ಕಡ್ಲಿ ಬೇಳೆ ನಾವು ಬ್ಯಾಸ್ಗೆ ಒಳಗೆ ತಗೊಂಡ್ ಬಂದ ಡ್ರೈ ಮಾಡಿ ಹೊರಗೆ ಅಲ್ಲಿ ಸ್ಟೋರೇಜ್
ಹೊರಗೈತೆ.
ಎಲ್ಲ ವ್ಯವಸ್ಥೆ.
ಅದಾವ್ರಿ ನಮ್ಮ, ಅಲ್ಲಿ ಸ್ಟೋರ್ ಮಾಡಿ ಇಡ್ತೀವಿ ರೀ.
ಹೌದು.
ಅದನ್ನ ನಮ್ದ ಗಿರಣಿ ಐತ್ರಿ, ಬೀಸಿ ಎಣ್ಣೆ ಒಳಗೆ ಕಾಳು ಕರಿತೀವಿ ರೀ.
ಹ್ಮ್ ಹ್ಮ್
ಅದು ಬುಂದೆ ಮಾಡುವ ಹೊತ್ನಾಗ ತುಪ್ಪ ಹಾಕ್ತೀವಿ.
ಹಾಂ ಸರ್ ನೀವು ಬನ್ನಿ, ನನಗೆ ಸ್ವಲ್ಪ ಎಲ್ಲ ಹೇಳ್ಕೊಡ್ ಬನ್ನಿ. ಇಲ್ಲೇ ಇದು ಶೇಂಗಾ ಹುರಿತಾ ಇದ್ದಾರೆ.
ಹಾಂ ರೀ.
ಈ ಶೇಂಗಾ ಹುರಿದು ಏನ್ ಮಾಡ್ತಾ ಇದ್ದಾರೆ ನೆಕ್ಸ್ಟ್?
ಇದನ್ನ ಶೇಂಗಾದ ಹೋಳ್ಗೆ ಮಾಡ್ತೀವಿ, ಬೆ ಬೆಲ್ಲ ಹಾಕಿ ಮಾಡ್ತೀವಿ.
ಹೋಳ್ಗೆ, ಬೆಲ್ಲದ ಬೆಲ್ಲ ಹಾಕ್ಬಿಟ್ಟು. ಹ್ಮ್ ಅಂದ್ರೆ ದಿವಸಕ್ಕೆ ಎಷ್ಟು ಹೋಳ್ಗೆಗಳನ್ನು ಮಾಡ್ತಾರೆ?
ನಾವು ಕಮ್ಮಿ ಅಂದ್ರೆ ಐದುನೂರಿಂದ ಆರುನೂರು ಹೋಳ್ಗೆ ಮಾಡ್ತೀವಿ.
ಆರ್ನೂರು. ನಿಮ್ದು ಅಂಗಡಿ ಇದು ಒಂದೇ ಇದೆನಾ ಮತ್ತೆ ಬೇರೆ?
ಏ ಇದು ಒಂದೇ ರೀ, ಇಲ್ಲಿದಿಂದ ಎಲ್ಲ ಕಡೆ ಸೇಲ್ ಆಗ್ತದೆ.
ಇದು ಒಂದೇ ಅಂಗಡಿ. ಹೋಲ್ಸೇಲ್ ಎಲ್ಲ ಕಳಿಸ್ತೀರಿ, ಅಂಗಡಿ ಬೇಕು ಎಲ್ಲ ಕಡೆ ಕಳಿಸ್ತೀರಿ.
ಓಕೆ, ಮೂರರಿಂದ ನಾಲ್ಕು ತಾಲೂಕಿನಲ್ಲಿ ಮಂದಿ ಒಯ್ತೈತಿ.
ಹೌದಲ್ರಿ?
ಹ್ಞೂ, ಇಲ್ಲೇ ಸ್ವತಃ ಅವರ ಬಂದ ಒಯ್ತಾರೆ.
ಹ್ಮ್ ಅಂತ ದಿವಸಕ್ಕೆ ಶೇಂಗಾ ನೀವು ಬೇರೆ ಮಾರ್ಕೆಟ್ ಇಂದ ತರ್ತೀರಾ, ನಿಮ್ಮಲ್ಲೇ ಬೆಳಿತೀರ?
ಏ ಮಾರ್ಕೆಟಿನಿಂದ ತರ್ತಾರೆ.
ಮಾರ್ಕೆಟ್ ಇಂದ ತಂದು ಮಾಡ್ತೀರ. ಬನ್ನಿ ಬರ್ರಿ ನೋಡೋಣ. ಈಗ ಒಂದು ಎರಡು ಮೂರು ನಾಲ್ಕು ಐದು ಒಲೆಗಳಿವೆ ಒಟ್ಟು ನಿಮ್ಗೆ.
ಹಾಂ, ಐದು ಅಲ್ಲೊಂದು ಐತ್ರಿ,
ಆರು ಅದಾವ್ರಿ, ಇನ್ನೊಂದು ಐತಿ.
ಇನ್ನೊಂದಿದೆ.
ಇಲ್ಲಿ ಹೊರಗೊಂದು.
ಹಾ
ಮತ್ತು ಕಟ್ಗಿನ ಉಪಯೋಗ ಮಾಡ್ತೀವಿ.
ಹೌದ್ರಿ.
ಯಾವಾಗ ರೀ? ಇವತ್ತು ರೀ?
ಹ್ಮ್ ಹ್ಮ್ ಬಾ.
ಇದೊಂದು ಒಲೆ ರೀ.
ಅಲ್ಲೇ ಐದು ಒಲೆಗಳಿವೆ. ಇಲ್ಲೊಂದು ಒಲೆ ಏನಿದೆ ಇದು ಬಹುಶಃ ಇತ್ತೀಚೆಗೆ ಮಾಡಿರ್ಬೋದು ನೀವೆಲ್ಲ, ಈಗ ಮಾಡಿರ್.
ಹ್ಞೂ ಈಗ ಅಂದ್ರೆ ಸಾಲಾರ್ದಕ್ಕೆ ರೀ ಮತ್ತೆ ಎಷ್ಟ ಹೊರಗೆ ಕುಂಡಿಸಿ ಮಾಡಾಕತ್ತೀವಿ.
ಹಾ, ಇನ್ನೊಂದ್ ಮಾಡಿ. ಹಾ, ಮಾಡಿ ಇನ್ಮೇಲೆ ಶುರು ಮಾಡ್ಬೇಕದು.
ಇವತ್ತು ಪೂಜೆ ಮಾಡೀವ್ರಿ ಅಂದ್ರೆ ಇನ್ನು ಮ್ಯಾಗ ಸ್ಟಾರ್ಟ್ ಮಾಡೋದು ಮಾಲ್ ಸಾಲ.
ಹೌದಾ? ಹಾ ಹ್ಮ್ ಇದು ಗಿರಣಿ ನಿಮ್ಮಲ್ಲೇ ನೀವೇ ಹಾಕೊಂಡು ಹಿಟ್ಟನ್ನು ನೀವು ತಯಾರು ಮಾಡ್ಕೋತೀರಾ?
ಹಾಂ ಹಾಂ ನಾವ ಮಾಡ್ತೀವಿ.
ಹ್ಮ್ ಮನೆಯವರೇ ಮಾಡೋದ್ರಿಂದ
ಇದು ಹಾಂ ಇದು ಇದು ಏನೈತ್ರಿ, ಇದು ಕಡ್ಲಿ ಬ್ಯಾಳೆ ಸ್ಟೋರೇಜ್ ಮಾಡ್ತೀವಿ ರೀ.
ಕೆಲಸ. ಹ್ಮ್ ಸ್ಟೋರೇಜ್ ರೀ. ಹಾ, ಎಷ್ಟು ಕೆಜಿ ಹಿಡಿತದೆ ಅದು?
ಹಾಂ ರೀ. ಇದು ಕಮ್ಮಿ ಅಂದ್ರು ಮೂವತ್ತು ಕ್ವಿಂಟಲ್ ಹಿಡಿತಾವ್ರಿ ಒಂದೊಂದು.
ಹೌದ್ರಿ? ಹ್ಮ್ ಹ್ಮ್ ಎರಡು ಎರಡವ.
ಹಾಂ ರೀ. ಎರಡು ಅದಾವೆ ರೀ. ಬ್ಯಾಸ್ಗೆದಿಂದ ಒಣಗಿಸ್ತೀವಿ ರೀ.
ಹ್ಞೂ ರೀ.
ಒಣಗಿಸಿ ಅದ್ರಾಗ ಸುರಿತೀವಿ ರೀ. ನಾವು ಯಾವಾಗ ಹಾಂ ರೀ ಯಾವಾಗ ಬೇಕಾದಾಗ ಬಿಸ್ಕೋಬೋದು.
ಅದು ಹಂಗೆ ಇರ್ತದ, ನಿಮ್ಗೆ ಯಾವಾಗ ಬೇಕಾದಾಗ ತಗೊಳ್ಳೋದು. ಹ್ಮ್
ಮತ್ತು
ಇಲ್ಲಿ ಹರ್ಯಾಕ ಹಾಕಿದೆಲ್ಲ ಇದು ರೀ, ಕಡ್ಲಿ ಬೇಳೆ ಹರ್ಯಾಕ್ಬೇಕಲ್ರಿ.
ಹಾ ಅದೇ.
ಅದು ಬ್ಯಾಸ್ಗ್ಯಾಗ ಒಣಗಿಸಿ ಇದಕ್ಕೆ ಇದನ್ನು ಸ್ಟಾಕ್ ಮಾಡಿ
ಹಾ ಹಾ
ಮುಂದೆ ಕಟ್ಗೆ ಕಟ್ಗೆ ಮ್ಯಾಗ ಮಾಡ್ತೀವಿ ರೀ. ಓ ರೀ. ಹಾಂ, ಕಟ್ಗೆ ಮ್ಯಾಗನ ಮಾಡ್ತೀವಿ.
ಅದು ಅದ್ರೊಳಗೆ ಹಾಕಿ ಬಿಟ್ಬಿಟ್ರೆ
ಕಡ್ಲಿ ಬೇಳೆ ಕಡ್ಲಿ ಬೇಳೆನ ಹಾಕಿ ಬಿಟ್ಟು ಬಿಟ್ರೆ
ಕಡ್ಲಿ ಬೇಳೆ ಹಾಕಾಕ
ಒಣನ ಇರ್ತಾವ, ಏನು
ಏನು
ಕಟ್ಗೆ ಬೆ
ಹಸಿ ಆಗೋದಿಲ್ಲ.
ಒಣದ
ಹಾಂ ರೀ.
ಹ್ಮ್ ಹ್ಮ್ ಸರ್, ಅಲ್ಲಿವರೆಗೂ ಜಾಗ ನಿಮ್ದೇ, ಇದು
ಮತ್ತೆ ಇವು ಕಟ್ಟಿಗೆ ಮೇಲನ ಹಾ ಎಲ್ಲ
ಹಾಂ, ಅಲ್ಲಿ ಕೈ ಬೇವಿನ ಗಿಡದ ಮಠ ನಮ್ಮದೇ ರೀ.
ಅಷ್ಟು ಜಾಗ ನಿಮ್ದೇ. ಹೌದು ಹೌದೌದು.
ಅಂದ್ರೆ ಗ್ಯಾಸ್ ಮೇಲೆ ರುಚಿ ಕಟ್ ಆಗಂಗಿಲ್ಲ ಅಂತೇಳಿ
ಒಲಿ ಮೇಲ್ ಮಾಡಿದ ರುಚಿನೇ ಬೇರೆ.
ಹಾಂ ರೀ.
ಈ ಕಟ್ಗೆ ಮೇಲೇನೆ ಮಾಡ್ತಾರೆ, ಇಲ್ಲಿವರೆಗೆ ಗ್ಯಾಸ್ ಏನು ಬಳಸೋದಿಲ್ಲ.
ಹಾಂ ರೀ.
ಏ
ಗ್ಯಾಸ್ ಬಳಸಂಗಿಲ್ಲ.
ದನಗಳು ಇವೆ ತಮ್ಮ?
ದನಗಳು ಅದಾವ್ರಿ
ಹಾಂ, ಅದಾವೆ ರೀ,
ಎಷ್ಟಿವೆ ರೀ?
ಅವು
ಎರಡು ಅವ ರೀ.
ಎರಡು ಅವ ರೀ.
ಎರಡು ಆಕಳನ್ನ ಇಟ್ಟಿವಿ ಅಂದ್ರೆ ಪೂಜೆ ಸಂಬಂಧ
ಹಾ ಹಾ
ಅಂದ್ರೆ ಸಿರ್ಸರ್ ಜಗದ್ಗುರುಗಳು ಇಲ್ಲಿ ಬಂದಿರ್ತಾರೆ.
ಅದು ಅಷ್ಟೇ.
ಹಾ
ಇಲ್ಲಿ ಒಂದು ಎರಡು ಮೂರು ಸಲ ಯಾರು ಬಂದು ಹೋಗ್ಯಾರ.
ಅವ್ರ ಕಮ್ಮಿ ಅಂದ್ರು ಯಾವಾಗಾರ ಪ್ರಸಾದ ಮಾಡಕ್ಕನ್ನು ಇದಕ್ಕನ್ನು ಅವ್ರು ಬಂದು ಆ ಇದ್ರ ಮ್ಯಾಗ ಇವನು ಒಟ್ಟ ಮೇಸರಿಪ ಕಮ್ಮಗ.
ಹೌದಲ್ರಿ. ಹ್ಮ್
ನಿಮ್ಮ ಮಂತ್ರಾಲಯ ಗುರುಗಳು ಬಂದು ಹೋಗ್ಯಾರ.
ಹೌದ್ರಿ. ಹಾ ಹಾ ಬರ್ರಿ, ಅವೆಲ್ಲ ಸ್ವೀಟ್ಗಳನ್ನ ನನಗೊಂದು ಸ್ವಲ್ಪ ಹೇಳ್ಕೊಡ್ ಬನ್ನಿ.
ಹಾಂ, ಇಲ್ಲಿ ಬಂದಾರ.
ಎರಡು, ಒಂದು ಕರು ಇದೆ, ಎರಡು ಆಕಳ ಒಂದು ಕರು.
ಹಾಂ ಹಾಂ, ಹಾಲು ಕೊಡ್ತಾರೆ.
ಹಾಲು ಕೊಡ್ತಾವಲ್ರಿ ಅವು ಈಗ? ಹ್ಮ್.